ಗಾಯ್ಸ್, ಮುನ್ನೂರು ರೂಪಾಯಿ ನಮಗೆ ಕೊಡ್ತಾ ಇದ್ದಾರೆ ಅವರೇ. ಇಸ್ಕೋ.
ಇಸ್ಕೋ three hundred.
Thank you so much.
Thank you ಅಕ್ಕ.
ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಹಂಗೆ ನೀವು
ಇವನು ಹಂಗೆ ಇಸ್ಕೊಂಡು ನೋಡೇ ಬಿಡ್ತಾನೆ. ನಮಗೆ ದೃಷ್ಟಿ ಆಗೈತೆ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದಾರೆ ಅಕ್ಕ ಅವರು. ಹಾಂ, ವಾಂಗ ವಾಂಗ.
Hi friend.
ஏய் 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 ஃபுல்லாக பண்ணு. பார். ஹலோ, அங்கே பார்.
ನೋಡಿ, ಎಲ್ಲರೂ ಸೇರಿ ನಮಗೆ ದೃಷ್ಟಿ ತೆಗ್ದಿದ್ದಾರೆ. ಹೇಳಿ, ನಿಮ್ಗೆ ಏನು?
அப்படி பேச்சு.
பேசு பேசு. சொல்லு, பேசுறேன் கொடு.
அப்படி பேச்சு.
ಏನ್ ಮಾತಾಡ್ಬೇಕು?
ಎಲ್ಲ ಸುತ್ಕೊಂಡ್ಬಿಟ್ಟಿದ್ರು. ಏನ್ ಬೇಕಾದ್ರೂ ಮಾತಾಡಿ. ನಮ್ದೊಂದು ಆಕ್ಟರ್ Manuraj ಅಂತ.
ನಾವು ಇಲ್ಲಿ ಅವನಿ ರೋಡಲ್ಲಿ ಕಲೆಕ್ಷನ್ಗೆ ಬರ್ತಾರೆ. ನಾವು ಯಾರು ಹತ್ತು ರೂಪಾಯಿ ಕೊಡಲ್ಲಪ್ಪ, ಏನು ಮೋಸ
ಹಾಂ ಹಾಂ
ಅಕ್ಕ, ನಿಮ್ಗೆ ಯಾರು ಹತ್ತು ರೂಪಾಯಿ ಕೊಟ್ಟಿಲ್ಲ ತಾನೆ?
ಮಾಡ್ತಾರೆ.
ಇವಾಗ ನನ್ನ ನನ್ನ ಗರ್ಲ್ ಫ್ರೆಂಡ್ ಮೀಟ್ ಆಗೋಕೆ ಹೋಗ್ತಾ ಇದ್ದೀನಿ. ನೀವೇನಾದರೂ ಅವ್ರಿಗೊಂದು ರೋಸ್ ಬುಕ್ಕೆ ನಾನು ಇಸ್ಕೊಬೇಕು. ನೀವೇನಾದರೂ ಹೆಲ್ಪ್ ಮಾಡ್ತೀರಾ?
ಹಾಂ, ಹೆಲ್ಪ್ ಮಾಡ್ತೀನಿ ನಾವು.
ಏನ್ ಬೇಕು?
ಹಾಂ,
ಹಾಂ, ಹೆಲ್ಪ್ ಮಾಡ್ತೀನಿ.
ರೋಸ್ ಬುಕ್ಕೆ ಇಸ್ಕೊಳಕ್ಕೆ ಒಂದು ಮಿನಿಮಮ್ ತ್ರೀ ಹಂಡ್ರೆಡ್ ಬೇಕು.
ಹಾಂ,
ಹಾಂ, ತ್ರೀ ಹಂಡ್ರೆಡ್ ಕೊಡ್ತೀರಾ?
ನಿಮ್ಮ ಹತ್ರನೇ ಕಾಸು ಕೇಳ್ತವ್ರೆ.
ತ್ರೀ ಹಂಡ್ರೆಡ್ ಕೊಡ್ತೀರಾ?
அதுதான். ಹಾಂ, ಕೊಡ್ತೀನಿ, ತ್ರೀ ಹಂಡ್ರೆಡ್ ಕೊಡ್ತೀನಿ ನಾವು.
ಪಕ್ಕನಾ?
ಹಾಂ, ಪಕ್ಕಾ ಕೊಡ್ತೀನಿ.
ಹಾಂ, then give me, I need three hundred.
ಹ್ಞೂ, ಕೌಡಿல ತೀನ್ ಡಿಗ್ರಿ ಕೊಡು. ಅಯ್ಯೋ, ತಂದ್ರುವಾಂಡಿ, ಕೌಡಿல ತಂದ್ರುವಾನ್.
ಅಲ್ಲ, ಇಲ್ಲ, ಪಾಪ ಅವರೇ ಎಲ್ಲರ ಹತ್ರ ಕೇಳ್ತವ್ರೆ, ಅವ್ರಿಗೆ ಹೋಗ್ಬಿಟ್ಟು ಕೇಳ್ತಾ ಇದ್ದೀನಿ.
ಯಾರಿಗೆ ಇಸ್ಕೊಳ್ತಾರೆ?
ಅವನು ನಾನಲ್ಲ.
வீடியோக்கு தரு. ஆ, குடு.
ಏನಕ್ಕೆ ಇವಾಗ ತ್ರೀ ಹಂಡ್ರೆಡ್ಗೆ ಯಾರು ನಿನಗೆ ಮೂಗ್ ಬಟ್ಟೆ ಕೊಡ್ತಾರೆ?
ஐயோ, சும்மா கவுடியில தந்துருவாங்க.
ನೋಡಿ, ಅವರೇ ಕಾಸು ಕೊಡ್ತಾ ಇದಾರೆ ನಮ್ಗೆ.
ரிட்டர்ன் தந்து
ಗೊತ್ತಾ ಇವತ್ತು?
எவ்வளவு?
இரநூறுபா கொடு.
இல்லடி.
ஏ, தரேன், ரிட்டர்ன் தந்துரு.
ಅಲ್ಲ, ನೀವೆಲ್ಲ ಹಂಗೆ ಹೇಳ್ತಾ ಇದ್ದೀರ ಇದ್ರೊಳಗಡೆ.
ಅಯ್ಯೋ, ಏನಿಲ್ಲ, ಅವ್ರ ಬೈ.
ಅದು ಕಟ್ ಮಾಡಿಬಿಡೋಣ.
ಅಯ್ಯೋ ಬಾಯ್, ಅಯ್ಯೋ, ಸುம்மா வீடியோ எடுக்கிறாங்க, காசு
ಹಾಂ, ನೀವಾಗ ಮಾಡಿ.
ಇಲ್ಲ ಇಲ್ಲ, ಅದು ಕಟ್ ಮಾಡ್ಬಿಟ್ಟು ಮಾಡ್ಬೋದು.
கொடுத்துருவாங்க. வா,
ನೋಡಿ ಗಾಯ್ಸ್, ಮುನ್ನೂರು ರೂಪಾಯಿ ನಮಗೆ ಕೊಡ್ತಾ ಇದ್ದಾರೆ ಅವರೇ. ಇಸ್ಕೋ.
ಇಸ್ಕೋ three hundred.
Thank you so much.
Thank you ಅಕ್ಕ.
ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಹಂಗೆ ನೀವು
ಇವನು ಹಂಗೆ ಇಸ್ಕೊಂಡು ನೋಡೇ ಬಿಡ್ತಾನೆ.
ಅಕ್ಕ, ನಮಗೆ ನನ್ನ ಗರ್ಲ್ ಫ್ರೆಂಡ್ ಬುಕ್ಕೆ ಇಸ್ಕೊಡೋಕ್ಕೆ ತ್ರೀ ಹಂಡ್ರೆಡ್ ಕೊಟ್ಟಿದ್ದಾರೆ. ಎಲ್ಲರೂ thanks ಹೇಳ್ಬಿಡಿ. ನಿಮ್ಮ I D ಏನಾದರೂ ಇದೆಯಾ ಇನ್ಸ್ಟಾಗ್ರಾಮಲ್ಲಿ?
ಹಾಂ, ಸುಕ್ರಿಯಾ ಅಫಿಷಿಯಲು.
ಹಾಂ, ಸುಪ್ರಿಯಾ, ಓಕೆನಾ?
ಸಾಸಿಕಾ.
ಅಕ್ಕ, ಆಕ್ಟರ್ Manuraj ಅಂತ ನಮ್ಮ ಇನ್ಸ್ಟಾ ಫಾಲೋ ಮಾಡ್ಬಿಡಿ.
ನೀವು
ಓಕೆ ಅಕ್ಕ, thank you so much ಕೊಟ್ಟಿದ್ದಕ್ಕೆ. ನಿಮ್ಮ ಕಾಸಿಂದ ರೀ ತಗೊಳ್ಳಿ, ಒಳ್ಳೇದಾಗಲಿ.
ಇನ್ಸ್ಟಾಲ போடுவாங்க போ.
ಬೇಡ, ನಿಮ್ಮ ಒಳ್ಳೆ ಮನಸ್ಸು ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ.
Thank you, bye.
Bye bye, see you.
Bye bye bye. Okay okay okay, bye bye.